ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಹಾಗೆ ದೃಷ್ಟಿಯ ನಡುವೆ ಪ್ರೀತಿಯ ಮೊಳಕೆ ಹೊಡಿತಾ ಇದೆಯಾ, ಮೊಳಕೆ ಚಿಗುರು ಹೊಡಿತಾ ಇದೆಯಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಶರು ಗಂಡಂಗೆ ಇಲ್ಲಿ ಶರು ಮುಖವಾಡ ಗೊತ್ತಾಗೋಯ್ತು. ಯಾವಾಗ ಇಲ್ಲಿ ಶರು ಇನ್ನೂ ಕೂಡ ಆಟ ಆಡ್ತಿದ್ದಾಳೆ, ದತ್ತಾಬಾಯಿ ಮದುವೆ ವಿಷಯದಲ್ಲಿ ಆಕೆ ಹಿಂಜರಿದಿರ್ಬೋದು ಅಂತ ಕೇಶವ್ ಅಂದ್ಕೊಂಡಿದ್ರು. ಆದರೆ ಇನ್ನೂ ಕೂಡ ಶರು ಹಿಂಜರಿದಿಲ್ಲ ಅನ್ನೋ ವಿಷಯ ಗೊತ್ತಾಯಿತು. ಜೊತೆಗೆ ಇಲ್ಲಿ ಇಂಪನ ಪ್ರೆಗ್ನೆಂಟ್ ಅನ್ನೋ ವಿಷಯ ಕೂಡ ಗೊತ್ತಾಯಿತು. ಪ್ರೆಗ್ನೆಂಟ್ ಆಗಿದ್ರು ಕೂಡ ಈ ರೀತಿ ನಾಟಕ ಮಾಡ್ತಿದ್ದಾಳಲ್ಲ ಅಂತ ಅಂದ್ಕೊಂಡಿದ್ದೆ ಕೇಶವರು ತುಂಬಾ ನೊಂದ್ಕೋತಾರೆ, ಎಂಥ ಅಕ್ಕ ಇವಳು ಅಂತ. ಹಾಗಾಗಿ ನಿನ್ನ ಮುಖವಾಡನ ಕಳಿಸಿ ಇವತ್ತು ನಾನು ಬಿಡುವುದೇ ಇಲ್ಲ ಅಂತ ಹೇಳಿ ಸತ್ಯವಾಗಿ ಕೇಶವ್ ಅವರು ದತ್ತಾಗೆ ಎಲ್ಲ ಸತ್ಯ ಕೂಡ ಹೇಳ್ಬಿಡ್ತೀನಿ, ಅದಕ್ಕೆ ಸಾಕ್ಷಿಯಾಗಿ ಅವಳ ಹೊಟ್ಟೆಲಿ ಮಗು ಬೀಳ್ತದೆ ಅಂತ ಹೇಳ್ತಾರೆ. ಇದರಿಂದಾಗಿ ಶರುಗೆ ಶಾಕ್ ಆಗುತ್ತೆ, ಏನು ಮಾಡುದು ಅಂತ ಯೋಚನೆ ಮಾಡ್ತಿದ್ದಾಳೆ. ಅದೇ ಟೈಮ್ಗೆ ಸರಿಯಾಗಿ ಇಲ್ಲಿ ದೃಷ್ಟಿ ಅಕ್ಕನ ಫೋಟೋ ದತ್ತ ಕೈ ಸೇರಿದ. ಇನ್ನೇನು ದೃಷ್ಟಿ ಅಕ್ಕ ಸೀಮಾ ಒಬ್ರಿ ಅನ್ನೋ ಸತ್ಯ ಗೊತ್ತಾಗಬೇಕು ದತ್ತಾಬಾಯಿಗೆ. ಅದರ ಒಳಗಡೆ ಇಲ್ಲಿ ಕೇಶವ್ ಬಂದಿದ್ದೆ, ನಾನು ನಿಮ್ಮ ಜೊತೆ ಮಾತನಾಡಬೇಕು ದತ್ತು ಅಂತ ಹೇಳಿ ಕರೆದುಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ದೃಷ್ಟಿ ಅಕ್ಕನ ಫೋಟೋನ ನೋಡೋಕ್ಕಾಗೋದಿಲ್ಲ ದತ್ತಾಬಾಯಿಗೆ. ತದನಂತರ ಆ ಕಡೆ ಕರ್ಕೊಂಡು ಹೋಗಿರುವುದನ್ನು ನೋಡಿದಂಥ ಶರುಗೆ ಇನ್ನಿಲ್ಲವಾಗಿ ಭಯ ಶುರುವಾಗ್ಬಿಟ್ಟಿದೆ. ಅದೇ ಕಾರಣಕ್ಕೋಸ್ಕರ ಏನಪ್ಪ ಮಾಡುದು ಅಂತ ಯೋಚನೆ ಮಾಡ್ತಿದ್ದಾಳೆ. ಇದರ ನಡುವೆ ಕೇಶವ್ ಅವರು ದತ್ತ ಹತ್ರ ಬಂದಿದ್ದೆ, ನೀವು ನನ್ನ ಮಾತನ್ನ ನಂಬ್ತೀರಾ ಅಲ್ವಾ, ನಿಮಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಅಂತ ಹೇಳ್ತಿದ್ರೆ, ಏನು ಭಾವ ಹೇಳ್ತಿದ್ರ, ಖಂಡಿತವಾಗ್ಲೂ ನಿಮ್ಮನ್ನು ನಾನು ನಂಬ್ತೀನಿ ಅಂತ ದತ್ತು ಹೇಳ್ತಿದ್ದಾರೆ. ನಾನೀಗ ಹೇಳೋ ವಿಷಯ ನಿಜವಾಗ್ಲೂ ಕೂಡ ನಿಮಗೆ ಶಾಕ್ ತರ್ಬೋದು ಅಂತ ಹೇಳೋದ್ರ ಮುಖಾಂತರ ಮಾತನ್ನ ಶುರು ಮಾಡಬೇಕು ಶರು ಬಗ್ಗೆ. ಅಷ್ಟರಲ್ಲಿ ಆ ಕಡೆಯಿಂದ ಶರು ಕಿರ್ಚ್ಕೊಳ್ಳೋ ಸೌಂಡ್ ಕೇಳಿಸುತ್ತೆ. ದತ್ತು ಕೇಶು ಬನ್ನಿ ಇಲ್ಲಿ ಅಂತ ಹೇಳಿ ಆ ಕಡೆ ಬಬ್ಲು ಜಾರಿ ಮಹಡಿಯಿಂದ ಕೆಳಗಡೆ ಬಿದ್ದೋಗ್ತಿದ್ದಾರೆ. ಈ ಕಡೆ ಶರು ಇಟ್ಕೊಂಡಿದ್ದಾರೆ. ಅದನ್ನು ನೋಡಿದ್ದೆ ದತ್ತು ಮತ್ತು ಕೇಶವ್ಗೆ ಶಾಕ್ ಆಗುತ್ತೆ. ಹೋಗಿದ್ದೆ ಈ ಕಡೆ ದತ್ತು ಮೇಲ್ಗಡೆಯಿಂದ ಅಲ್ಲಿ ಕೇಶವ ಇಬ್ಬರು ಕೂಡ ಮಗುನ ಸೇವ್ ಮಾಡ್ತಾರೆ. ನಂತರ ಈ ಕಡೆ ಮಗು ತುಂಬಾ ಹೆದರ್ಕೊಂಡ್ಬಿಟ್ಟಿದೆ. ಅಯ್ಯೋ ಎಂಥ ಅನಾಹುತ ಆಗ್ಬಿಡ್ತಿತ್ತು, ಹುಷಾರಾಗಿರ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಕೂಡ ಬರ್ತಾಳೆ, ರಾಜು ಎಲ್ಲರೂ ಕೂಡ ಬರ್ತಾರೆ. ಏನು ರಾಜು, ಬಬ್ಲು ಜೊತೆ ಹುಷಾರಾಗಿ ಆಟ ಆಡಬೇಕಲ್ವ, ಈ ರೀತಿ ಆಡಿ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು, ಇದ್ರ ಜವಾಬ್ದಾರಿ ಯಾರು ಹೊತ್ಕೋತಿದ್ರು, ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಅಂತ ದೃಷ್ಟಿ ಗಾಬರಿ ಮಾಡ್ಕೋತಿದ್ದಾಳೆ. ಅಬ್ಬಕ್ಕ ಕೂಡ ತುಂಬ ಗಾಬರಿ ಮಾಡ್ಕೋತಾರೆ. ಈ ಕಡೆ ಕರುಣಮ್ಮ ಬಂದಿದೆ, ಇದೆಲ್ಲ ನನ್ನಿಂದಾನೇ ಆಗಿದ್ದು, ನಾನು ಹುಷಾರಾಗಿ ನೋಡ್ಕೋಬೇಕಿತ್ತು ಅಂತ ಹೇಳ್ತಿದ್ದಾರೆ. ಅಯ್ಯೋ ಕರುಣಮ್ಮ, ನಿಮ್ಮದೇನು ತಪ್ಪಿಲ್ಲ ಬಿಡಿ, ಆ ಮಕ್ಳಿಗೆ ಏನು ಗೊತ್ತಾಗುತ್ತೆ, ನೀವು ಕೂಡ ಬ್ಯುಸಿ ಇದ್ರಿ ಅಲ್ವಾ ಅಂತ ಹೇಳ್ತಿದ್ದಾರೆ. ಕ್ಷಮಿಸ್ಬಿಡಿ, ಇನ್ನೀ ರೀತಿ ಆಗೋದಿಲ್ಲ ಅಂತ ಕರುಣ ಅವರು ಹೇಳ್ತಾರೆ. ಈ ಕಡೆ ಬಬ್ಲುಗೆ ಏನು ಬಬ್ಲು ಆಟ ಆಡ್ಕೊಂಡು ಕೆಳಗಡೆ ಬಿದ್ದೋಗ್ಬಿಟ್ಯಾ ಅಂತ ಹೇಳ್ತಿದ್ರೆ ಮಗು ಇಲ್ಲ ಅಂತ ಹೇಳಿ ಹೇಳೋಕೆ ಹೋದ್ರೆ ಅಷ್ಟರಲ್ಲಿ ಬಂದಿದ್ದೆ ಶರು ಮಗುನ ಕರ್ಕೊಂಡಿದ್ದೆ, ಬಾಯಿನ ಕ್ಲೋಸ್ ಮಾಡಿಬಿಡ್ತಾರೆ. ಇಲ್ಲಿ ನಿಜವಾಗ್ಲೂ ಕೂಡ ಶರು ಏನು ಮುಚ್ಚಿಡ್ತಿದ್ದಾರೆ ಅಂತ ಅನ್ಸುತ್ತೆ. ಆ ಮಗು ಅಂತೂ ಅಮ್ಮನ ಹತ್ರ ತುಂಬ ಗಾಬರಿ ಆಗಿದೆ. ದತ್ತು ಹತ್ರ ಬಂದು ಮಾಮ ಅಂತ ಹೇಳಿ ಕಚ್ಕೊಂಡ್ಬಿಡುತ್ತೆ. ತದನಂತರ ಈ ಕಡೆ ದತ್ತು ಮತ್ತು ಅಬ್ಬಕ್ಕ ಎಲ್ಲರೂ ಕೂಡ ಕೆಳಗಡೆ ಹೋಗ್ತಾರೆ. ನಂತರ ಕರುಣ ಮತ್ತು ಕರ್ಕೊಂಡು ಹೋಗಿ ಮಲಗಿಸಿ ಅಂತ ಹೇಳಿ ಇಲ್ಲಿ ಬಬ್ಲುನ ಕಳಿಸ್ತಾರೆ. ನಂತರ ಕರುಣಮ್ಮ ಕೂಡ ಹೋಗಿ ಮಲಗಿಸಿ, ಬಬ್ಲು ಹುಷಾರಾಗಿರು, ಇನ್ನು ಮುಂದೆ ನಿನಗೆ ಏನೂ ಆಗದೆ ಇರೋ ರೀತಿ ನಾನು ನೋಡ್ಕೋತೀನಿ, ಸ್ವಲ್ಪ ಮಾತ್ರೆ ಸ್ವಲ್ಪ ಕೆಲಸ ಇದೆ ಅಜ್ಜಿಗೆ ಹೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಕರುಣಮ್ಮ ಹೋಗ್ತಾರೆ. ನಂತರ ಈ ಕಡೆ ಶರು ಅನ್ಕೋತಿದ್ದಾರೆ, ನಾನೇ ಕೆಲಸ ಮಾಡಿರೋದ್ರಿಂದಾಗಿ ಕೇಶವ್ಗೆ ಗೊತ್ತಾಗಿರುತ್ತೆ ನಾನು ನನ್ನ ಕೆಲಸ ಮಾಡ್ಕೊಳ್ಳೋಕೆ ಏನು ಬೇಕಿದ್ರೂ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ, ಖಂಡಿತ ಅವ್ನು ಸತ್ಯ ಹೇಳೋಕೆ ಹೋಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಶರು ಮಗು ಹತ್ರ ಬರ್ತಾರೆ. ಈಗ ಹೇಗಿದ್ಯಾ ಕಂದ ಅಂತ ಹೇಳ್ತಿದ್ರೆ ಈ ಕಡೆ ಮಗು ಹೆದರ್ಕೋತಿರುತ್ತೆ. ಅಷ್ಟ್ರಲ್ಲಿ ಕೇಶವ್ ಅವ್ರು ಕೂಡ ಬರ್ತಾರೆ, ಮಗು ನೋಡ್ತಾರೆ. ಈ ಕಡೆ ಅಮ್ಮನ ನೋಡಿ ಗಾಬರಿ ಆಗ್ತಿರುತ್ತೆ. ಅಮ್ಮ ನೀನೇ ಅಲ್ವಾ ನನ್ನನ್ನು ಹಿಂದೆಯಿಂದ ದಬ್ಬಿದ್ದು ಅಂತ ಹೇಳೇ ಬಿಡುತ್ತೆ ಬಬ್ಲು. ಈ ಮಾತನ್ನ ಕೇಳಿ ಕೇಶವ್ ಅವ್ರಿಗೆ ಶಾಕ್ ಆಗುತ್ತೆ. ಏನು ಪುಟ್ಟ ಹೇಳ್ತಿದ್ಯಾ, ನಾನು ನಿನ್ನಮ್ಮ ಕಣೋ, ನಾನು ಯಾಕೋ ಆ ರೀತಿ ಮಾಡಲಿ, ನೀನೆಲ್ಲೋ ತಪ್ಪು ತಿಳ್ಕೊಂಡಿದ್ಯಾ ಪುಟ್ಟ, ನೀನು ಓಡ್ ಬಂದು ನನಗೆ ಡ್ಯಾಶ್ ಹೊಡೆದ್ಬಿಟ್ಟೆ ಅಷ್ಟೇ ಹೊರತು ನಾನು ನಿನಗೇನೂ ಮಾಡಿಲ್ಲ, ನೀನು ತಪ್ಪು ತಿಳ್ಕೊಂಡಿದ್ಯಾ ಕಂದ, ಮಲ್ಕು ಅಂತ ಹೇಳ್ತಿದ್ದಾಗೆ ಇಲ್ಲಿ ಕೇಶವ್ ಪ್ರಸಾದ್ ಅವರು ಹೆಂಡತಿ ಶರುನ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಹೊರಗಡೆ ಕರ್ಕೊಂಡು ಹೋಗಿದ್ದೆ, ಏನು ಮಾಡಿದ್ಯಾ ನೀನು ನನ್ನ ಮಗುಗೆ, ಅವ್ನು ನನ್ನ ಮಗು ಅನ್ನೋದು ನಿನಗೆ ಮರ್ತೋಯ್ತಾ ಅಂತ ಹೇಳ್ತಿದ್ರೆ, ಮಗು ಬರೋಕ್ಕೂ ಮುನ್ನ ಖಂಡಿತವಾಗ್ಲೂ ನನ್ನ ದ್ವೇಷ ನನಗೆ ಹುಟ್ಟಿದ್ದು, ನನ್ನ ದ್ವೇಷದ ಮುಂದೆ ಯಾರೇ ಬಂದರೂ ಕೂಡ ನಾನು ಸುಮ್ಮನೆ ಇರುವುದಿಲ್ಲ, ಎಂಥವ್ರಿಗೂ ಕೂಡ ಅಪಾಯ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ಪ್ರೀತಿಸಿದ ಶರುನ ನೀನು ಅಂತ ಕೇಶವ್ ಅವರು ಹೇಳ್ತಿದ್ರೆ, ಆ ರೀತಿ ನಿನ್ನ ಮೇಲೆ ಪ್ರೀತಿ ಇರಲಿಲ್ಲ ಅಂದರೆ, ಮಗನ ಮೇಲೆ ಪ್ರೀತಿ ಇರಲಿಲ್ಲ ಅಂದರೆ ಇಷ್ಟೊತ್ತಿಗೆ ನಿಮಗೂ ಏನೋ ಮಾಡಿರ್ತಿದ್ದೆ. ನಾನು ದ್ವೇಷ ಇರೋದು ಆ ದತ್ತು ಮೇಲೆ ಮಾತ್ರ. ಅವು ನನ್ನ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂದರೆ ಯಾರನ್ನ ಕೂಡ ನನ್ನ ಮುಖ ನೋಡೋದಿಲ್ಲ. ಆ ಜಾಗದಲ್ಲಿ ನನ್ನ ಮಗ ಇದ್ರೂ ಅಷ್ಟೇ, ನನ್ನ ಗಂಡ ಇದ್ರೂ ಅಷ್ಟೇ, ಅವ್ರನ್ನೇ ಮುಖ ನೋಡೋದಿಲ್ಲ ಅಂದಮೇಲೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೋತೀನ ನಾನು. ಇನ್ನೊಂದೇ ಸ್ವಲ್ಪ ಎಚ್ಚರಿಕೆಯಿಂದಿರು, ಹೆಚ್ಚು ಕಡಿಮೆ ಆಗಿಬಿಡುತ್ತೆ ಅನ್ನೋದು ಗೊತ್ತಿರಲಿ. ನನ್ನ ಮುಖವಾಡನ ಬಯಲು ಮಾಡೋಕ್ಕೂ ಮುಂಚೆ ಎಚ್ಚರ ವಹಿಸು ಅಂತ ಹೇಳ್ತಾರೆ ಶರು. ನಂತರ ಆ ಕಡೆ ಇಂಪನಾಗೆ ಮನೆ ಅಲ್ಲಿಂದ ಹೋಗಬೇಕಾಗಿದೆ, ಬಟ್ ದೃಷ್ಟಿ ಅಲಗಾಡ್ತಾ ಇಲ್ಲ. ಏನು ದೃಷ್ಟಿ, ನಾನು ನಿನ್ನ ಮಾತು ಕೊಟ್ಟಿದ್ರು ಕೂಡ ಇಲ್ಲೇ ಇದೆಯಲ್ಲ ಅಂದಾಗ, ನಾನು ನನಗೆ ಮಾತು ಕೊಟ್ಕೊಂಡಿದ್ದೀನಲ್ವ, ಯಾವುದೇ ಕಾರಣಕ್ಕೂ ಕೂಡ ದತ್ತಾ ಸಾಹುಕಾರಿಗೆ ಅನ್ಯಾಯ ಆಗಬಾರ್ದು ಅಂತ, ಅದಕ್ಕೋಸ್ಕರ ನನ್ನ ಮನಸ್ಸು ಸಮಾಧಾನಕ್ಕೆ ಅಂತ ಹೇಳ್ತಾರೆ. ನಂತರ ಈ ಕಡೆ ದೃಷ್ಟಿ ಅಂತೂ ಇಂಪನ ಹತ್ರ ದತ್ತಾಬಾಯಿ ಯಾವುದೇ ಕಾರಣಕ್ಕೂ ಮೋಸ ಮಾಡಬೇಡಿ ಅಂತಾನೆ ಹೇಳ್ತಿದ್ದಾಳೆ. ಈ ಕಡೆ ಇಂಪನ ಅಂತೂ ಇಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾರೆ. ಇದರ ನಡುವೆ ಇಂಪನ ಒಳಗಡೆ ಹೋಗಬೇಕು, ಅಷ್ಟರಲ್ಲಿ ತಲೆ ಸುತ್ತು ಬಂದಾಗ ಆಗ್ಬಿಡುತ್ತೆ. ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ, ಈ ಸಮಯದಲ್ಲಿ ಇದೆಲ್ಲ ಮಾಮೂಲಲ್ವಾ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಮಾತನ್ನು ಕೇಳಿದ ದೃಷ್ಟಿಗೆ ಶಾಕ್ ಆಗುತ್ತೆ. ಈ ಟೈಮಲ್ಲಿ ಮಾಮೂಲು ಅಂದರೆ ಏನು, ಹೋ ಮದುವೆ ಬಿಸಿಯಲ್ಲಿ ಈ ರೀತಿ ಆಯಾಸ ಆಗಬಹುದೇನೋ ಅಂತ ದೃಷ್ಟಿ ಅನ್ಕೋತಾರೆ. ಬಟ್ ಅವ್ರು ಪ್ರೆಗ್ನೆಂಟ್ ಆಗಿರೋದ್ರಿಂದಾಗಿ ಅವ್ರು ಆ ರೀತಿ ಮಾತನಾಡಿ ಹೋಗಿರ್ತಾರೆ. ನಂತರ ಅರಿಶಿನ ಶಾಸ್ತ್ರಕ್ಕೆ ಎಲ್ಲ ರೀತಿಯ ಸಿದ್ಧತೆ ಆಗಿದೆ, ತುಂಬ ಅಚ್ಚುಕಟ್ಟಾಗಿ ಆಗ್ತದೆ. ದತ್ತಾನೆ ಮುಂದೆ ನಿಂತು ಎಲ್ಲ ಮಾಡ್ತಿದ್ದಾರೆ. ಅವರು ಮಾಡಿರೋ ಡೆಕೋರೇಷನ್ ಬಗ್ಗೆ ಅವರೇ ಹೊಗಳುತ್ತಿದ್ದಾರೆ. ಮಗ ಈ ರೀತಿ ಸಂಭ್ರಮದಿಂದ ಅರಿಶಿನ ಶಾಸ್ತ್ರ ಮಾಡ್ಕೋತಿರೋದನ್ನ ನೋಡಿ ಅವ್ರಿಗೆ ತುಂಬ ಖುಷಿ ಆಗ್ತದೆ. ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಸಿದ್ಧವಾಗಿದ್ರೆ ಆ ಕಡೆ ಇಂದ ಇಂಪಿನ ಮದುಮಗಳು ಬರ್ತಿದ್ದಾರೆ. ಮದುಮಗಳನ್ನ ಶರುಣೆ ಕರ್ಕೊಂಡು ಬರ್ತಾರೆ. ತದನಂತರ ಇಬ್ರಿಗೂ ಕೂಡ ಅರಿಶಿನ ಶಾಸ್ತ್ರ ಮಾಡಬೇಕಾಗಿದೆ. ಆ ಕಡೆ ಶರು ಮತ್ತು ಕೇಶವ್ ಅವರು ಇಬ್ಬರು ಕೂಡ ಮೊದಲು ಇಂಪನಾಗೆ ಅರಿಶಿನ ಹಚ್ಚುತ್ತಾರೆ. ನಾನು ತಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊ ಅಂತ. ಈ ಕಡೆ ಕೇಶವ ಪ್ರಸಾದ್ ಅವ್ರಿಗೆ ಇಂಪನ ಮುಚ್ಚಿಟ್ಟಿರೋ ವಿಷಯನೇ ಕಣ್ಮುಂದೆ ಬರ್ತದೆ. ತುಂಬ ಕೋಪದಲ್ಲಿ ಅರಿಶಿನ ಹಚ್ಚಿ ಹೋಗ್ತಾರೆ. ನಂತರ ಈ ಕಡೆ ಅಮ್ಮ, ಆ ಕಡೆ ಇಂಪನ ತಂದೆ ತಾಯಿ, ಈ ಕಡೆ ದತ್ತಾಬಾಯಿಗೆ ಅರಿಶಿನ ಹಚ್ಚುತ್ತಾರೆ. ನಂತರ ದೃಷ್ಟಿ ಫ್ಯಾಮಿಲಿ ಅರಿಶಿನ ಹಚ್ಚುತ್ತೆ. ನಂತರ ದೃಷ್ಟಿ ಅರಿಶಿನ ಹಚ್ಚಬೇಕು, ಅರಿಶಿನ ಹಚ್ಚಿಸ್ಕೋಬೇಕು. ಮದುವೆ ಆಗದಿರೋರು ಹಚ್ಚಿಸ್ಕೊಂಡ್ರೆ ಬೇಗ ಮದುವೆ ಆಗುತ್ತೆ ಅಂತ. ಅದೇ ಕಾರಣಕ್ಕೆ ಇಲ್ಲಿ ದತ್ತ ಅವರು ಬಂದಿದ್ದೆ ದೃಷ್ಟಿಗೆ ಅರಿಶಿನ ಹಚ್ಚೋಕೆ ಹೋಗ್ತಾರೆ. ಇಲ್ಲ ಸೌಕರ್ಯ ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೋತಿದ್ದಾಳೆ. Because ಅರಿಶಿನ ಹಚ್ಚಿದ್ರೆ ಸ್ನಾನ ಮಾಡಬೇಕು, ಈಜಲು ಇಲ್ಲ. ಹಾಗಾಗಿ ಇಲ್ಲಿ ಅರಿಶಿನ ಹಚ್ಚಿಸ್ಕೊಳ್ಳೋದು ಹೇಗೆ ಅಂತ ಅಂದ್ಕೊಂಡಿದ್ದೆ ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾಳೆ. ಬಟ್ ದತ್ತು ಅಂತೂ ಖಂಡಿತ ಬಿಡ್ತಾನೆ ಇಲ್ಲ. ದತ್ತು ಹೋಗಿದ್ದೆ ದೃಷ್ಟಿನ ಬಿಡದೆ ಅರಿಶಿನ ಹಚ್ಚೋಕೆ ಮುಂದಾಗ್ತಾರೆ. ಏನದು ಮದುವೆ ಆಗಬೇಕು, ನೀನು ನನಗೆ ಪ್ರೀತಿ ಮಾಡಬೇಕು, ಆ ಮದುವೆ ಆಗೋಕ್ಕೂ ಮುನ್ನ ಅಂತೆಲ್ಲ ಹೇಳೋಕ್ಕಾಗುತ್ತೆ. ನೀನು ಮದುವೆಯಿಂದ ಯಾಕೆ ತಪ್ಪಿಸ್ಕೋತಿದ್ಯಾ? ನೀನು ಕೂಡ ಆದಷ್ಟು ಬೇಗ ಮದುವೆ ಆಗಬೇಕು, ಅದಕ್ಕೆ ಅರಿಶಿನ ಹಚ್ಕೊಳ್ಳೇಬೇಕು ಅಂತ ಹೇಳಿ ಹಠ ಹಿಡಿದು ಅರಿಶಿನ ಹಚ್ಚುತ್ತಾರೆ. ಜೊತೆಗೆ ಅರಿಶಿನ ಹಚ್ಕೋತಾರೆ. ಇವರಿಬ್ಬರ ನಡುವೆ ನಿಜವಾಗ್ಲೂ ಕೂಡ ಒಂದು ಪ್ರೀತಿ ಅವ್ರಿಗೆ ಗೊತ್ತಿಲ್ಲದಾಗಿದೆ ಅಂತಲೇ ಹೇಳ್ಬೋದು. ತದನಂತರ ಆ ಕಡೆ ದೃಷ್ಟಿ ಗೊತ್ತಿದೆ, ಬಟ್ ಅದನ್ನು ಈಗ ಅಭಿಮಾನ ಅಂತ ಅಂದ್ಕೊಂಡಿದ್ದಾಳೆ ದೃಷ್ಟಿ, ಬಟ್ ಇನ್ನೂ ಕೂಡ ಅದು ಪ್ರೀತಿ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಅರಿಶಿನ ಏನೋ ಹಚ್ಚಿಸ್ಕೊಂಡು ದೃಷ್ಟಿ, ಬಟ್ ಅರಿಶಿನ ತೆಗಿಬೇಕಲ್ವ? ಅರಿಶಿನ ತೆಗಿಬೇಕು ಅಂದರೆ ಸ್ನಾನ ಮಾಡಬೇಕು, ಈಜಲು ಬೇಕು. ಹೇಗಪ್ಪ ಅರಿಶಿನ ತೆಗಿತಾಳೆ? ಹಾಗಿದ್ರೆ ಅವಳ ಬಿಳಿಯ ಮುಖದ ಬಣ್ಣದ ಸತ್ಯೋ ಬಟ ಬಯಲಾಗುತ್ತಾ? ಶರುವಿನ ಮುಂದೆನೇ ಬಟ ಬಯಲಾಗ್ಬಿಡುತ್ತಾ? ಶರುವಿಗೆ ಅವಳ ಒಂದು ಜುಟ್ಟು ಕೈಗೆ ಸಿಕ್ಬಿಡುತ್ತಾ? ಆಕೆ ಮುಚ್ಚಿಟ್ಟಿರುವ ಸತ್ಯ, ದೃಷ್ಟಿ ಮುಚ್ಚಿಟ್ಟಿರ್ತಕ್ಕಂಥ ಬಿಳಿ ಬಣ್ಣದ ಸತ್ಯ. ಅದರ ನಡುವೆ ಇಲ್ಲಿ ಇಂಪನಾಗೆ ನೀನು ಇಲ್ಲಿಂದ ಹೊರಡೋಗೋದಕ್ಕೆ ತಿಲಕ್ ಜೊತೆ ಎಲ್ಲ ರೀತಿ ವ್ಯವಸ್ಥೆ ಆಗಿದೆ, ಮದುವೆದಾರೆ ಹಿಂದಿನ ಸಮಯದಲ್ಲಿ ನೀನು ಇಲ್ಲಿಂದ ಹೊರಡ್ಬೋದು ಅಂತ ಹೇಳಿ ಹೇಳ್ತದಾಳೆ. ಹಾಗಿದ್ರೆ ಇಲ್ಲಿ ದತ್ತನ ಮದುವೆ ನಿಂತು ಹೋಗುತ್ತಾ? ನಿಂತು ಹೋಗುವ ಸಮಯಕ್ಕೆ ದೃಷ್ಟಿನೇ ಮದುಮಕ್ಕಳಾಗಿ ಬಂದು ಕುತ್ಕೊಂಡಿದ್ದೆ ದತ್ತುನ ಮದುವೆ ಆಗ್ತಾರ, ಕಂಡಾಗೆ ಮದುವೆ ಆಗ್ತಾರ, ಕಾಣ್ದಾಗೆ ಮದುವೆ ಆಗ್ತಾರ?